ಗಾರ್ಬಾ ಜಿಹಾದ್ ಹಿಂದೂಗಳಿಗೆ ಮಾತ್ರ. ನವರಾತ್ರಿಯಲ್ಲಿ ದ್ವೇಷವೇ ಹೊಸ ಸಂಪ್ರದಾಯವಾಗಿದ್ದು ಹೇಗೆ? ಸಂಭ್ರಮ, ಸಡಗರ ಮತ್ತು ಭಕ್ತಿಯ ಪ್ರತೀಕವಾದ ನವರಾತ್ರಿ ಹಬ್ಬ ದ್ವೇಷ ಮತ್ತು ವಿಭಜನೆಯ ಅಖಾಡವಾಗಿ ಬದಲಾಗ್ತಾ ಇದೆಯಾ? ಸಮುದಾಯಗಳನ್ನ ಒಗ್ಗೂಡಿಸಬೇಕಾದ ಗಾರ್ಬಾ ಪೆಂಡಾಲ್ಗಳು ಹಿಂದೂಗಳಿಗೆ ಮಾತ್ರ ಎಂಬ ತಾಣಗಳಾಗಿ ಮಾರ್ಪಡ್ತಾ ಇವೆಯಾ? ಗಾರ್ಬಾ ಜಿಹಾದ್ ಎಂಬ ಹೊಸ ಮತ್ತು ಅಪಾಯಕಾರಿ ಪದಪುಂಜದ ಹೆಸರಲ್ಲಿ ಒಂದು ನಿರ್ದಿಷ್ಟ ಸಮುದಾಯವನ್ನ ವ್ಯವಸ್ಥಿತವಾಗಿ ಗುರಿಯಾಗಿಸಲಾಗ್ತಾ ಇದೆಯಾ? ಈ ವರ್ಷದ ನವರಾತ್ರಿ ಆಚರಣೆಗಳ ಸಂದರ್ಭದಲ್ಲಿ ದೇಶದ ವಿವಿಧ ಭಾಗಗಳಿಂದ ವರದಿಯಾದ ಆತಂಕಕಾರಿ ಘಟನೆಗಳು ಇಂತಹ ಹಲವಾರು ಕಠಿಣ ಮತ್ತು ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿವೆ. ಈ ಕುರಿತು ದಿ ಕ್ವಿಂಟ್ಗಾಗಿ ಅಲಿಜಾ ನೂರ್ ವಿಸ್ತೃತ ವರದಿ ಬರೆದಿದ್ದಾರೆ. ಭೋಪಾಲ್, ಮುಂಬೈ, ಕೋಟಾ ಮತ್ತು ಗಾಂಧಿನಗರದಂತಹ ನಗರಗಳಿಂದ ವರದಿಯಾದ ಘಟನೆಗಳು ಗಾರ್ಬಾ ಕಾರ್ಯಕ್ರಮಗಳಲ್ಲಿ ಮುಸ್ಲಿಮರು ಮತ್ತು ದಲಿತರನ್ನ ತಡೆಯೋದು, ಅವರ ಮೇಲೆ ಹಲ್ಲೆ ನಡೆಸೋದು ಮತ್ತು ಅವರನ್ನ ಅವಮಾನಿಸುವ ಒಂದು ವ್ಯವಸ್ಥಿತ ಮಾದರಿಯನ್ನ ಎತ್ತಿ ತೋರಿಸ್ತಿವೆ. ಬಲಪಂಥೀಯ ಗುಂಪುಗಳು, ಆಯೋಜಕರು ಮತ್ತು ಕೆಲವು ರಾಜಕೀಯ ವ್ಯಕ್ತಿಗಳು ಕೂಡ ಇದರಲ್ಲಿ ಭಾಗಿಯಾಗಿರೋದು ಆತಂಕವನ್ನ ಮತ್ತಷ್ಟು ಹೆಚ್ಚಿಸಿದೆ. ಹಾಗಾದ್ರೆ ನಮ್ಮ ಹಬ್ಬದ ಸಂಭ್ರಮದ ಜಾಗಗಳು ಬಹಿರಂಗ ತಾರತಮ್ಯದ ಸ್ಥಳಗಳಾಗಿ ವೇಗವಾಗಿ ಬದಲಾಗ್ತಾ ಇವೆಯಾ? ಈ ವರ್ಷದ ನವರಾತ್ರಿ ಆರಂಭ ಆಗ್ತಾ ಇದ್ದಂತೆ ಕೋಮು ದ್ವೇಷದ ಹಲವಾರು ಪ್ರಕರಣಗಳು ದೇಶದಾದ್ಯಂತ ಬೆಳಕಿಗೆ ಬಂದಿವೆ. ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಶ್ರೀಕೃಷ್ಣ ಸೇವಾ ಸಮಿತಿ ಗಾರ್ಬಾ ಪೆಂಡಾಲ್ನ ಹೊರಗೆ ಜಿಹಾದಿಗಳಿಗೆ ಪ್ರವೇಶವಿಲ್ಲ ಎಂಬ ಬೋರ್ಡ್ ಹಾಕಿತ್ತು. ಅಷ್ಟಕ್ಕೆ ಸುಮ್ಮನಾಗದ ಆ ಗುಂಪಿನ ಸದಸ್ಯರು ಪೆಂಡಾಲ್ನ ಪ್ರವೇಶ ದ್ವಾರದಲ್ಲಿ ಗಂಗಾಜಲ ಹಿಡ್ಕೊಂಡು ನಿಂತು ಒಳಗೆ ಬರೋರನ್ನ ತಪಾಸಣೆ ಮಾಡ್ತಾ ಇದ್ರು. ಇದನ್ನ ಲವ್ ಜಿಹಾದ್ ವಿರುದ್ಧದ ಆತ್ಮರಕ್ಷಣೆ ಅಂತ ಅವರು ಸಮರ್ಥಿಸಿಕೊಂಡ್ರು. ಇದು ಕೇವಲ ಒಂದು ಸ್ಥಳಕ್ಕೆ ಸೀಮಿತವಾದ ಘಟನೆಯಲ್ಲ. ವಿಶ್ವ ಹಿಂದೂ ಪರಿಷತ್ನಂತಹ ಸಂಘಟನೆಗಳು ಈ ದ್ವೇಷ ಅಭಿಯಾನಕ್ಕೆ ಮತ್ತಷ್ಟು ಇಂಬು ನೀಡಿವೆ. ವಿಎಚ್ಪಿಯ ರಾಷ್ಟ್ರೀಯ ವಕ್ತಾರ ಶ್ರೀರಾಜ್ ನಾಯರ್ ಧಾರ್ಮಿಕ ವಿಧಿವಿಧಾನಗಳಲ್ಲಿ ನಂಬಿಕೆ ಇರೋರಿಗೆ ಮಾತ್ರ ಗಾರ್ಬಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋಕೆ ಅವಕಾಶ ನೀಡಬೇಕು ಅಂತ ಬಹಿರಂಗ ಹೇಳಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಪ್ರವೇಶ ದ್ವಾರಗಳಲ್ಲಿ ಆಧಾರ್ ಕಾರ್ಡ್ಗಳನ್ನು ಪರಿಶೀಲಿಸಬೇಕು, ಭಾಗವಹಿಸೋರಿಗೆ ತಿಲಕ ಹಚ್ಚಬೇಕು ಮತ್ತು ಪೆಂಡಾಲ್ ಪ್ರವೇಶಿಸುವ ಮೊದಲು ಪೂಜೆ ಮಾಡಿಸಬೇಕು ಅಂತ ಗಾರ್ಬಾ ಆಯೋಜಕರಿಗೆ ಸಲಹೆಗಳನ್ನ ನೀಡಿರೋದಾಗಿ ಅವರು ತಿಳಿಸಿದ್ದಾರೆ. ಇಂತಹ ಹೇಳಿಕೆಗಳು ಮತ್ತು ಸಲಹೆಗಳು ದ್ವೇಷದ ವಾತಾವರಣವನ್ನ ಸೃಷ್ಟಿ ಮಾಡೋದಲ್ಲದೆ ಹಿಂಸಾಚಾರಕ್ಕೂ ಕಾರಣವಾಗಿವೆ. ಸೆಪ್ಟೆಂಬರ್ 30ರಂದು ಮುಂಬೈನ ಮೀರಾ ರೋಡ್ನಲ್ಲಿ ನಡೆದ ಲೋಟಸ್ ನವರಾತ್ರಿ ಗಾರ್ಬಾ ಕಾರ್ಯಕ್ರಮದಲ್ಲಿ ಬಜರಂಗ್ ದಳದ ಸದಸ್ಯರು ಹಲವಾರು ಮುಸ್ಲಿಂ ಯುವಕರ ಮೇಲೆ ಹಲ್ಲೆ ನಡೆಸಿದ್ರು. ಬಲಪಂಥೀಯ ಸಾಮಾಜಿಕ ಮಾಧ್ಯಮ ಖಾತೆಗಳು ತಕ್ಷಣವೇ ಇದನ್ನ ಗಾರ್ಬಾ ಜಿಹಾದ್ ಅಂತ ಬಣ್ಣಿಸಿದ್ವು. ಇನ್ನೊಂದು ಘಟನೆಯಲ್ಲಿ ಛತ್ತೀಸ್ಗಢದ ಜಗ್ದಲ್ಪುರದಲ್ಲಿ ಗಾರ್ಬಾ ನೃತ್ಯ ಮಾಡ್ತಿದ್ದ ಮುಸ್ಲಿಂ ಯುವಕನನ್ನ ಹಿಂದುತ್ವ ಗುಂಪಿನ ಸದಸ್ಯರು ತಡೆದು ಆತನಿಗೆ ಬಲವಂತವಾಗಿ ಪ್ರಸಾದ ತಿನ್ನಿಸಿ ದೇವರಿಗೆ ನಮಸ್ಕರಿಸುವಂತೆ ಒತ್ತಾಯಿಸಿ ಧಾರ್ಮಿಕ ಘೋಷಣೆಗಳನ್ನ ಕೂಗುವಂತೆ ಮಾಡಿದ್ದಾರೆ. ಇತ್ತೀಚೆಗೆ ನವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಪೂಂಚ್ ಮೂಲದ ಕಾಶ್ಮೀರಿ ವಿದ್ಯಾರ್ಥಿ ಅಫ್ತಾಬ್ ಹುಸೇನ್ ಮೇಲೆ ಗುಂಪೊಂದು ಹಲ್ಲೆ ನಡೆಸಿದೆ. ಆತ ತನ್ನ ಧಾರ್ಮಿಕ ಗುರುತನ್ನ ಮರೆಮಾಚಿ ಸ್ನೇಹಿತರೊಂದಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದ ಅಂತ ಆರೋಪಿಸಲಾಗಿದೆ. ಜಮ್ಮು ಮತ್ತು ಕಾಶ್ಮೀರ ವಿದ್ಯಾರ್ಥಿ ಸಂಘದ ರಾಷ್ಟ್ರೀಯ ಸಂಚಾಲಕ ನಾಸೀರ್ ಕುಹೇಮಿ ಈ ಬಗ್ಗೆ ಬರೀತಾ, ತೀವ್ರಗಾಮಿ ಬಲಪಂಥೀಯ ಶಕ್ತಿಗಳು ಧರ್ಮವನ್ನ ಅಸ್ತ್ರವಾಗಿ ಬಳಸಿ ಮುಸ್ಲಿಂ ವಿದ್ಯಾರ್ಥಿಗಳನ್ನ ದೂಷಿಸ್ತಿವೆ. ಸಮುದಾಯಗಳನ್ನ ಒಂದುಗೂಡಿಸಬೇಕಾದ ನವರಾತ್ರಿ ಮತ್ತು ಗಾರ್ಬಾದಂತಹ ಸಾಂಸ್ಕೃತಿಕ ಆಚರಣೆಗಳನ್ನ ವಿಭಜಿಸಲು ಕೋಮುವಾದದ ಬಣ್ಣ ಬಳಿತಿವೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ರಾಜಸ್ಥಾನದ ಕೋಟಾದಲ್ಲಿ ಸೆಪ್ಟೆಂಬರ್ 26ರಂದು ಇಬ್ಬರು ಮುಸ್ಲಿಂ ಮಹಿಳೆಯರು ಛಪ್ಪನ್ ಭೋಗ್ ಗಾರ್ಬಾ ಕಾರ್ಯಕ್ರಮಕ್ಕೆ ಪ್ರವೇಶಿಸಲು ಪ್ರಯತ್ನಿಸಿದಾಗ ಆಯೋಜಕರು ಅವರನ್ನ ತಡೆದಿದ್ದಾರೆ. ತಾವು ಹಣ ಕೊಟ್ಟು ಖರೀದಿಸಿದ ಪಾಸ್ಗಳಲ್ಲಿ ಯಾವುದೇ ಧಾರ್ಮಿಕ ನಿರ್ಬಂಧದ ಬಗ್ಗೆ ಉಲ್ಲೇಖವಿರಲಿಲ್ಲ ಅಂತ ವಿದ್ಯಾರ್ಥಿನಿಯರು ಆರೋಪಿಸಿದ್ದಾರೆ. ಈ ಕಾರ್ಯಕ್ರಮದ ಸ್ಥಳದಲ್ಲಿ ಸನಾತನಿ ಅಲ್ಲದವರಿಗೆ ಅಂದ್ರೆ ಮುಸ್ಲಿಮರಿಗೆ ಪ್ರವೇಶ ಇಲ್ಲ, ಒಂದು ವೇಳೆ ಕಂಡು ಬಂದ್ರೆ ಅವರನ್ನ ತನಿಖೆಗೆ ಒಳಪಡಿಸಲಾಗತ್ತೆ ಅನ್ನೋ ಬ್ಯಾನರ್ ಹಾಕಲಾಗಿತ್ತು. ಕೋಟಾವನ್ನ ಶಿಕ್ಷಣ ನಗರಿ ಅಂತ ಕರೀತಾರೆ. ಆದ್ರೆ ಇಲ್ಲಿನ ವಿದ್ಯಾವಂತರು ಹೀಗಿದ್ದಾರೆ. ನಮ್ಮ ಬಳಿ ಪಾಸ್ ಇದ್ದರೂ ಮುಸ್ಲಿಮರು ಅನ್ನೋ ಕಾರಣಕ್ಕೆ ಒಳಗ್ ಬಿಡ್ತಿಲ್ಲ, ಹಾಗಾದ್ರೆ ನಮ್ಗೆ ಟಿಕೆಟ್ ಯಾಕೆ ಮಾರಿದ್ರು ಅಂತ ಆ ಮಹಿಳೆಯರು ಪ್ರಶ್ನೆ ಮಾಡಿದ್ದಾರೆ.
कोटा सिटी को बोलते हैं स्टूडेंट्स की सिटी बोला जाता है। यहाँ पर स्टूडेंट का मतलब ही पढ़ा लिखा होता है, शिक्षा।
शिक्षा नगरी।
लेकिन यहाँ पर शिक्षा को क्या बोल रहे हैं लोग कि यहाँ पर ये सिखा रहे हैं कि भाई मुस्लिम नहीं जा सकते, और क्या बोलते हैं, यहाँ लिख रखा है इन्होंने बड़ा बड़ा गैर सनातनी, और लेकिन पास भेजते वक्त इस पर कुछ नहीं लिखा इन्होंने। ठीक है, हम नहीं आते यहाँ पर, हम पागल नहीं है जो यहाँ पर लिखा है हमारे के, अगर लिखा है तब भी हम आते हैं यहाँ पर, लेकिन पास भेजते वक्त यहाँ पर कुछ भी नहीं लिखा था इन्होंने कि यहाँ पर गैर सनातनी को पास नहीं भेजेंगे हम, तो पास भी मत भेजते, हमारा पैसा भी नहीं दे रहे और ये लोग, और अब यहाँ पर एंट्री पे तमाशे लगा रखे इन्होंने,
ना एंट्री दे रहे हैं, ना मैनेजमेंट को जवाब दे रहा है। जिसने पास दिया था वो फोन नहीं उठा रहा। मतलब पैसा खाने के वक्त तो हमारा पैसा बुरा नहीं लग रहा था, बट एंट्री के वक्त हम बड़े बुरे लग रहे हैं इनको। ये मैनेजमेंट में जो भी लोग आपको यहाँ पे दिख रहे हैं, एक वो वहाँ पे ये गार्ड है, ये सब सबके साथ ऐसा कर रहे हैं। ऐसा नहीं कि एक हमारा ही केस हुआ है, और भी लोग खड़े हुए हैं 2-3। तो मतलब सबके साथ इन्होंने पैसा लेते वक्त, पास देते वक्त इनको नहीं दिख रहा था कि किसका पैसा ले रहे हैं, गैर सनातनी है नहीं है, नाम धर्म जात कुछ नहीं पूछा जा रहा था, बट आज एंट्री के वक्त पूछ रहे हैं।
इतने गिर चुके लोग।
ಈ ತಾರತಮ್ಯ ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತವಾಗಿಲ್ಲ. ಗುಜರಾತಿನ ಗಾಂಧಿನಗರದಲ್ಲಿ ಸೆಪ್ಟೆಂಬರ್ 26ರಂದು ನಡೆದ ಗಾರ್ಬಾ ಕಾರ್ಯಕ್ರಮದಲ್ಲಿ ದಲಿತ ಸಮುದಾಯದ ಎಂಜಿನಿಯರಿಂಗ್ ವಿದ್ಯಾರ್ಥಿನಿ ರಿಂಕು ವಂಕರ್ ಅವರನ್ನ ಅವಮಾನಿಸಿ ಹಲ್ಲೆ ಮಾಡಲಾಗಿದೆ. ಈ ಜನ ನಮಗೆ ಸಮಾನರಲ್ಲ ಮತ್ತು ನಮ್ಮೊಂದಿಗೆ ಗಾರ್ಬಾ ಆಡೋಕೆ ಸಾಧ್ಯವಿಲ್ಲ ಅಂತ ಕೆಲವು ಮಹಿಳೆಯರು ನಿಂದಿಸಿದ್ದಾಗಿ ಆಕೆ ತನ್ನ ಎಫ್ಐಆರ್ನಲ್ಲಿ ಆರೋಪಿಸಿದ್ದಾರೆ. ಆಕೆಗೆ ಜಾತಿ ನಿಂದನೆ ಮಾಡಿ ಕೂದಲನ್ನ ಹಿಡಿದು ಎಳೆದು ಗಾರ್ಬಾ ಸ್ಥಳದಿಂದ ಹೊರಹಾಕಲಾಗಿದೆ ಅಂತ ವರದಿಯಾಗಿದೆ. ಈ ಹೆಚ್ಚಿನ ಪ್ರಕರಣಗಳಲ್ಲಿ ಸ್ಥಳೀಯ ಹಿಂದುತ್ವವಾದಿ ಗುಂಪುಗಳು ಮತ್ತು ಕಾರ್ಯಕರ್ತರು ಕಾನೂನನ್ನ ಕೈಗೆತ್ತಿಕೊಂಡಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಬಜರಂಗ್ ದಳದ ನಾಯಕ ಜಿತೇಂದ್ರ ಪ್ರತಾಪ್, ಅನ್ಯ ಧರ್ಮೀಯರು ಗಾರ್ಬಾ ಪೆಂಡಾಲ್ಗಳಿಗೆ ಬಂದ್ರೆ ಹಿಂದೂ ಮಹಿಳೆಯರು ಅಸುರಕ್ಷಿತರಾಗ್ತಾರೆ, ಆದ್ರಿಂದ ಅವರಿಗೆ ಪ್ರವೇಶ ನೀಡಬಾರ್ದು ಅಂತ ಆಯೋಜಕರಿಗೆ ಎಚ್ಚರಿಕೆ ನೀಡಿದ್ದ. ಅಷ್ಟೇ ಅಲ್ಲ, ಒಂದ್ ವೇಳೆ ಯಾರಾದ್ರೂ ಅನ್ಯ ಧರ್ಮೀಯರು ಒಳಗ್ ಬಂದ್ರೆ ಅವರಿಗೆ ಬಲವಂತವಾಗಿ ಗೋಮೂತ್ರ ಕುಡಿಸಿ ಘರ್ವಾಪಸಿ ಮಾಡಿಸಲಾಗತ್ತೆ ಅಂತ ಬೆದರಿಕೆ ಹಾಕಿದ್ದ. ಇನ್ನೂ ಆಘಾತಕಾರಿ ಸಂಗತಿ ಏನು ಅಂತಂದ್ರೆ, ಅಹಮದಾಬಾದ್ನಲ್ಲಿ ಬಜರಂಗ್ ದಳದ ಸದಸ್ಯರು ಗಾರ್ಬಾ ಕಾರ್ಯಕ್ರಮಗಳಲ್ಲಿ ಭದ್ರತೆಗಾಗಿ ನೇಮಿಸಲಾಗಿದ್ದ ಮುಸ್ಲಿಂ ಬೌನ್ಸರ್ಗಳನ್ನೇ ಗುರಿಯಾಗಿಸಿಕೊಂಡು ಅವರನ್ನ ಕೆಲಸದಿಂದ ತೆಗೆದುಹಾಕುವಂತೆ ಒತ್ತಾಯಿಸಿದ್ದಾರೆ. ಮಧ್ಯಪ್ರದೇಶದಲ್ಲಿ ಸ್ಥಳೀಯ ಬಿಜೆಪಿ ಶಾಸಕರೇ ಈ ದ್ವೇಷದ ಅಭಿಯಾನದಲ್ಲಿ ಭಾಗಿಯಾಗಿದ್ದಾರೆ. ಇಂದೋರ್ನಲ್ಲಿ ಬಿಜೆಪಿ ಶಾಸಕ ರಮೇಶ್ ಮೆಂಡೋಲಾ ಮಾ ಕಂಕೇಶ್ವರಿ ಗಾರ್ಬಾ ಆಚರಣೆಯಿಂದ ಮುಸ್ಲಿಂ ವ್ಯಾಪಾರಿಗಳು ಮತ್ತು ಆಟಿಕೆಗಳ ನಿರ್ವಾಹಕರನ್ನ ಹೊರಹಾಕೋಕೆ ಪ್ರಯತ್ನಿಸಿದ್ರು. ನಿಮ್ಮ ಕೆಲಸವನ್ನ ಇಲ್ಲಿ ಶುರು ಮಾಡಬೇಡಿ, ತಕ್ಷಣ ಈ ಜಾಗವನ್ನ ಖಾಲಿ ಮಾಡಿ ಅಂತ ಅವರು ಬೆದರಿಕೆ ಹಾಕ್ತಿರುವ ವಿಡಿಯೋ ವೈರಲ್ ಆಗಿದೆ.
सादिक जी और आप ये सारे झूठे झूले हटाइए, ठीक है? कितनी देर में हटा लो?
2 रोज लगेंगे, 2 दिन।
हाँ, हटाइए, बंद करिए, पर चालू नहीं होना चाहिए आज में। और आप लोग तत्काल बाहर हो जाओ यहाँ से, ठीक है ना? यहाँ दिखना मत कोई भी।
ಈ ಹೆಚ್ಚುತ್ತಾ ಇರುವ ದ್ವೇಷ ಮತ್ತು ಬಹಿಷ್ಕಾರದ ಘಟನೆಗಳ ಹಿನ್ನೆಲೆಯಲ್ಲಿ ಕೆಲವು ಮುಸ್ಲಿಂ ಧಾರ್ಮಿಕ ಮುಖಂಡರು ತಮ್ಮ ಸಮುದಾಯದ ಯುವಕರಿಗೆ ಗಾರ್ಬಾ ಕಾರ್ಯಕ್ರಮಗಳಿಂದ ದೂರವಿರುವಂತೆ ಸಲಹೆ ನೀಡಿದ್ದಾರೆ. ಛತ್ತೀಸ್ಗಢ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷ ಸಲೀಂ ರಾಜ್, ಮುಸ್ಲಿಂ ಸಮುದಾಯ ವಿಗ್ರಹಾರಾಧನೆಯಲ್ಲಿ ನಂಬಿಕೆ ಇಡದೇ ಇದ್ರೆ ಅವರು ಗಾರ್ಬಾದಂತಹ ಧಾರ್ಮಿಕ ಕಾರ್ಯಕ್ರಮಗಳಿಂದ ದೂರವಿರಬೇಕು, ಕೋಮು ಸೌಹಾರ್ದತೆಯನ್ನ ಕಾಪಾಡೋಕೆ ಇದು ಅವಶ್ಯಕ ಅಂತ ಹೇಳಿದ್ದಾರೆ. ಇದೇ ರೀತಿ ರತ್ಲಾಂನ ಶಹರ್ ಖಾಜಿ ಮೌಲವಿ ಸೈಯದ್ ಖ್ವಾಜಿ ಅಹಮದ್ ಅಲಿ, ನವರಾತ್ರಿ ಮತ್ತು ಗಾರ್ಬಾ ಹಿಂದೂಗಳ ಅವಿಭಾಜ್ಯ ಹಬ್ಬಗಳು. ಅನೇಕ ಆಯೋಜಕರು ಮುಸ್ಲಿಮರು ಭಾಗವಹಿಸೋದನ್ನ ಬಯಸೋದಿಲ್ಲ. ಆದ್ರಿಂದ ಕೋಮು ಸಾಮರಸ್ಯವನ್ನ ಕಾಪಾಡೋಕೆ ಮುಸ್ಲಿಂ ಕುಟುಂಬಗಳು ತಮ್ಮ ಯುವಕರು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದಂತೆ ನೋಡ್ಕೊಳ್ಬೇಕು ಅಂತ ಮನವಿ ಮಾಡಿದ್ದಾರೆ. ಈ ವರ್ಷದ ನವರಾತ್ರಿಯಲ್ಲಿ ನಡೆದ ಘಟನೆಗಳು ಕೇವಲ ಬಿಡಿಬಿಡಿಯಾದ ಪ್ರಕರಣಗಳಲ್ಲ, ಬದಲಾಗಿ ಹಬ್ಬಗಳ ಸಮಯದಲ್ಲಿ ಕೋಮು ದ್ವೇಷವನ್ನ ವ್ಯವಸ್ಥಿತವಾಗಿ ಹರಡುವ ಮತ್ತು ಸಾಮಾಜಿಕ ವಿಭಜನೆಯನ್ನ ಹೆಚ್ಚಿಸುವ ಒಂದು ಅಪಾಯಕಾರಿ ಪ್ರವೃತ್ತಿಯನ್ನ ಇದು ಸೂಚಿಸತ್ತೆ. ಪ್ರೀತಿ, ಭಕ್ತಿ ಮತ್ತು ಒಗ್ಗಟ್ಟನ್ನ ಸಾರಬೇಕಾದ ಹಬ್ಬಗಳು ದ್ವೇಷ, ಭಯ ಮತ್ತು ಪ್ರತ್ಯೇಕತೆಯ ವೇದಿಕೆಗಳಾಗ್ತಿವೆ. ನಮ್ಮ ಸಾಂಸ್ಕೃತಿಕ ಆಚರಣೆಗಳು ಎಲ್ಲರನ್ನ ಒಳಗೊಳ್ಳುವ ಬದಲು ವಿಭಜನೆಯ ಅಸ್ತ್ರಗಳಾಗಿ ಬಳಕೆಯಾಗ್ತಿರೋದು ನಮ್ಮ ಸಮಾಜದ ಬಹುತ್ವ ಮತ್ತು ಸಾಮರಸ್ಯದ ಭವಿಷ್ಯಕ್ಕೆ ಗಂಭೀರ ಸವಾಲಾಗಿದೆ. ನಾಗರಿಕ ಸಮಾಜ ಮತ್ತು ಆಡಳಿತ ವ್ಯವಸ್ಥೆ ಈ ದ್ವೇಷದ ಪ್ರವೃತ್ತಿಯನ್ನ ತಡೆಯೋಕೆ ವಿಫಲ ಆದ್ರೆ ಹಬ್ಬಗಳ ನಿಜವಾದ ಅರ್ಥವೇ ಕಳೆದು ಹೋಗುವ ಅಪಾಯವಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.